ನಮ್ಮ ಮಲೆನಾಡಿನ ಸೌಂದರ್ಯ ಎಂದರೆ ಹಸಿರು ಗದ್ದೆಗಳು, ಮಳೆಯೊಂದಿಗೆ ಹಳ್ಳಿ ಜೀವನ. ಅಕ್ಕಿ ನಮ್ಮ ನಿತ್ಯ ಜೀವನದ ಒಂದು ಭಾಗ. ಆದರೆ ಅದನ್ನು ಬೆಳೆಸಿ, ಸಂಗ್ರಹಿಸಿ, ಪ್ರಕ್ರಿಯೆಗೊಳಿಸುವ ಹಾದಿ ತುಂಬ ಶ್ರಮಸಾಧ್ಯ. ಇವತ್ತು ನಾವು ಆ ಗದ್ದೆ ಕೊಯ್ಲು, ಹೊರೆ ಮತ್ತು ಒಕ್ಕಲಾಟ ಪ್ರಕ್ರಿಯೆ ನೋಡೋಣ. ಭತ್ತವು ಕೊಯ್ಲಿಗೆ ಸಿದ್ಧವಾದಾಗ ರೈತರ ಕೈಯಿಂದ ಅಥವಾ ಯಂತ್ರಗಳ ಮೂಲಕ ಅದನ್ನು ಕತ್ತರಿಸುತ್ತಾರೆ. ಈ ಪ್ರಕ್ರಿಯೆ ನಮ್ಮ ಹಳ್ಳಿ ಜೀವನದ ಬಹುಮುಖ್ಯ ಹಂತವಾಗಿರುತ್ತದೆ. ಭತ್ತವನ್ನು ಒಣಗಿಸಲು ಹೊಲದಲ್ಲೇ ಎರಡರಿಂದ ಮೂರು ದಿನ ಬಿಟ್ಟು ಸೂರ್ಯನ ಶಾಖದಲ್ಲಿ ಸ್ವಲ್ಪ ಒಣಗಿಸಲಾಗುತ್ತದೆ. ಇದರಿಂದ ಭತ್ತದ ತೊಗಟೆ ಸುಲಭವಾಗಿ ಒಡೆಯಲು ಸಾಧ್ಯವಾಗುತ್ತದೆ. ಭತ್ತ ಒಣಗಿದ ನಂತರ ಮನೆಯ ಹತ್ತಿರವಿರುವ ಕಣಕ್ಕೆ ಹೊತ್ತೊಯ್ಯುತ್ತಾರೆ. ಒಕ್ಕಲಾಟ ಎಂದರೆ ಭತ್ತದ ಗಿಡದಿಂದ ಅಕ್ಕಿಯನ್ನು ಬೇರ್ಪಡಿಸುವ ಪ್ರಕ್ರಿಯೆ. ಹಿಂದಿನ ಕಾಲದಲ್ಲಿ ರೈತರು ಮರದ ತುಂಡು ಅಥವಾ ಎತ್ತಿನ ಸಹಾಯದಿಂದ ತೊಗಟೆಯಿಂದ ಭತ್ತವನ್ನು ಬೇರ್ಪಡಿಸುತ್ತಿದ್ದರು. ಈಗ ದೊಡ್ಡ ಯಂತ್ರಗಳ ಮೂಲಕ ಈ ಕೆಲಸ ವೇಗವಾಗಿ ಮಾಡುತ್ತಿದ್ದಾರೆ. ಒಕ್ಕಲಾಟದ ನಂತರ ಭತ್ತದಲ್ಲಿರುವ ಕಸ ಕಡ್ಡಿಗಳನ್ನು ಬೇರ್ಪಡಿಸಲಾಗುತ್ತದೆ. ನಮ್ಮ ರೈತರ ಶ್ರಮದಿಂದಲೇ ನಮ್ಮ ತುತ್ತಿನ ಅನ್ನ ಸಿಗುತ್ತದೆ. ಇವರು ಹೊತ್ತೊಯ್ಯುವ ಭತ್ತ, ಪ್ರಕ್ರಿಯೆಗೊಳಿಸುವ ಶ್ರಮ ಇವೆಲ್ಲವೂ ಪ್ರತಿಯೊಬ್ಬರೂ ತಿಳಿಯಬೇಕಾದ ವಿಚಾರ.